ಒಂದು ನಿಮಿಷದಲ್ಲಿ ಜೀವನವೇನೂ ಬದಲಾಗುವುದಿಲ್ಲ, ಆದರೆ ಆ ಒಂದು ನಿಮಿಷದಲ್ಲಿ ಯೋಚಿಸಿ ತೆಗೆದುಕೊಳ್ಳುವ ನಿರ್ಣಯ ಮಾತ್ರ ಜೀವನವನ್ನೇ ಬದಲಾಯಿಸುತ್ತದೆ. ಕಷ್ಟಗಳನ್ನು ಎದುರಿಸುವ ಧೈರ್ಯ ಹಾಗೆ ನೋವುಗಳನ್ನು ಸಹಿಸುವ ತಾಳ್ಮೆ ಯಾವಾಗಾದರೂ ನಿನ್ನಲ್ಲಿ ಇರುತ್ತದೆಯೋ ಆಗಲೇ ನೀನು ಯಶಸ್ವಿಯತ್ತ ಹೆಜ್ಜೆ ಹಾಕುತ್ತಿರುವೆ ಎಂದು. ಒಂದು ಹನಿಯಷ್ಟು ಅನುಮಾನ ಕೂಡ ಯಾವುದೇ ಬಾಂಧವ್ಯಕ್ಕೆ ಅಪಾಯಕ. ಸಮುದ್ರದಷ್ಟು ಪ್ರೇಮ ಇದ್ದಾಗ್ಯೂ ದ್ವೇಷಕ್ಕೆ ಹಾಗೆ ದೂರಕ್ಕೆ ಅನುಮಾನವೇ ಮೂಲ ಕಾರಣ. ಅನುಮಾನಿಸಬೇಡಿ, ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಒಬ್ಬರ ನೆರಳಲ್ಲಿ ಬೆಳೆಯಬೇಕು ಎಂದು ಯಾವತ್ತೂ ಅಂದುಕೊಳ್ಳಬೇಡಿ. ಕಷ್ಟವಾದರೂ ಸರಿ, ಸ್ವಂತವಾಗಿಯೇ ಬೆಳೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಒಂದು ಮಾತ್ರ ನೆನಪಿಟ್ಟುಕೊಳ್ಳಿ, ನೆರಳಲ್ಲಿ ಗಿಡವೇ ಬೆಳೆಯುವುದಿಲ್ಲ, ಮನುಷ್ಯರು ನಾವು ಬೆಳೆಯಬಲ್ಲೆವೇ? ನಿಮಗೆ ಒಬ್ಬರ ಜೀವನವನ್ನು ಸ್ವಲ್ಪವಾದರೂ ಪ್ರಭಾವಿತ ಮಾಡುವ ಶಕ್ತಿ ಇದ್ದರೆ ತಕ್ಷಣವೇ ಪ್ರಯತ್ನಿಸಿ. ಈಗಿನ ಪ್ರಪಂಚಕ್ಕೆ ಇದು ಬಹಳ ಅವಶ್ಯಕತೆ. ಪರ್ವತದ ಎತ್ತರವನ್ನು ನೋಡಿ ಭಯಪಟ್ಟರೆ ಶಾಶ್ವತವಾಗಿ ಕೆಳಗೆ ಇದ್ದು ಬಿಡುತ್ತೀಯ. ಅದೇ ಸಾಹಸಭರಿತನಾಗಿ ಒಂದೊಂದು ಹೆಜ್ಜೆ ಮುಂದೆ ಇಟ್ಟರೆ ಶಿಖರಾಗ್ರವನ್ನು ತಲುಪುತ್ತೀಯ. ಜೀವನದಲ್ಲಿ ಒಂದು ಲಕ್ಷ್ಯವನ್ನು ನಿರ್ಮಿಸಿಕೊಳ್ಳಿ, ಅದನ್ನೇ ನಿಮ್ಮ ಜೀವನದಲ್ಲಿ ಲಕ್ಷ್ಯವನ್ನಾಗಿಸಿಕೊಳ್ಳಿ, ಅದನ್ನೇ ಧ್ಯಾನಿಸಿ, ಅದನ್ನೇ ಉಸಿರಾಡಿ. ಇದೇ ಯಶಸ್ಸಿಗೆ ದಾರಿ. ಉನ್ನತವಾಗಿ ಯೋಚಿಸುವವರಿಗೆ ಯಾವತ್ತೂ ಒಂಟಿತನ ಇರುವುದಿಲ್ಲ, ಏಕೆಂದರೆ ಅವರ ಆಲೋಚನೆಯೇ ಅವರ ಮಿತ್ರರು. ಎಲ್ಲವನ್ನು ಕಳೆದುಕೊಂಡರೂ ಸಹ ಒಂದು ಆತ್ಮವಿಶ್ವಾಸವನ್ನು ಮಾತ್ರ ಯಾವತ್ತೂ ಕಳೆದುಕೊಳ್ಳಬೇಡಿ. ಅದು ಒಂದಿದ್ದರೆ ಸಾಕು, ನಾವು ಕಳೆದುಕೊಂಡಿರುವ ಎಲ್ಲವನ್ನೂ ಮತ್ತೆ ಪಡೆದುಕೊಳ್ಳಬಹುದು. ಕಾಡುವ ಬಡತನ ನಾಳೆ ಹೋಗಬಹುದು, ಇಲ್ಲದ ಸಿರಿತನ ಮುಂದೆ ಬರಬಹುದು. ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆ, ವಿಶ್ವಾಸ ಮತ್ತೆ ಪಡೆಯುವುದು ಬಹಳ ಕಠಿಣವೇ ಸರಿ. ಯಾರನ್ನಾದರೂ ನೀವು ಕಣ್ಣು ಮುಚ್ಚಿ ಕುರುಡಾಗಿ ನಂಬುವಿರೋ ಅವರೇ ನಿಮ್ಮ ಕಣ್ಣು ತೆರೆಸುವ ಗುಣಪಾಠಗಳನ್ನು ಕಲಿಸುತ್ತಾರೆ. ಭಗವಂತ ನಮಗೆ ಮನಸ್ಸಿನೊಂದಿಗೆ ಬುದ್ಧಿಯೂ ಕೊಟ್ಟಿದ್ದಾನೆ. ಹೌದು, ಯಾರನ್ನಾದರೂ ನೀವು ಕುರುಡಾಗಿ ನಂಬುವಿರೋ ಅವರಿಂದಲೇ ನೀವು ಮೋಸ ಹೋಗುವ ಸಂಭವವೇ ಹೆಚ್ಚು. ಅಸಲಿಗೆ ನೀವು ನಂಬುವುದು ನಿಮ್ಮವರೊಂದೇ, ಪರಿಚಿತರು. ಅಪರಿಚಿತರನ್ನು ಯಾರೂ ನಂಬುವುದಿಲ್ಲ, ಪರಿಚಿತರನ್ನು ಮಾತ್ರ ನಂಬಲು ಸಾಧ್ಯ.
ನಮ್ಮವರೇ ನಮಗೆ ಮೋಸ ಮಾಡುವರು. ಈ ಬದುಕಲ್ಲಿ ಯಾರಾದರೂ ಮೋಸ ಹೋಗುವಿರೋ ಅವರಲ್ಲಿ ನೀವು ಬಹಳಷ್ಟು ಜನ ತಮ್ಮವರಿಂದಲೇ ಮೋಸ ಹೋಗಿರುವರು. ಅದು ವ್ಯವಹಾರವಾಗಲಿ, ಹಣದ ವಿಚಾರವಾಗಲಿ, ಆ ಬಾಂಧವ್ಯವಾಗಲಿ, ಮನುಷ್ಯ ತಮ್ಮವರಿಂದಲೇ ಅನೇಕ ಬಾರಿ ಮೋಸ ಹೋಗುತ್ತಾರೆ. ಇದು ಕುರುಡಾಗಿ ನಂಬುವುದರ ಪರಿಣಾಮ. ಈ ನನ್ನ ಮಾತುಗಳು ನಿಮ್ಮನ್ನು ಎಚ್ಚರಿಕೆಯ ಗಂಟೆಯನ್ನು ಬಾರಿಸುವ ಪ್ರಯತ್ನವಾಗಿ. ನಂಬಿಕೆ ತಪ್ಪಲ್ಲ, ಕುರುಡಾಗಿ ನಂಬುವುದು ತಪ್ಪು. ಈ ಬದುಕಲ್ಲಿ ಬಾಂಧವ್ಯಕ್ಕೆ ಬೆಲೆಯಿಲ್ಲ. ಒಡ ಹುಟ್ಟಿದವರಿಂದಲೇ ಮೋಸ ಹೋಗುವಿರಿ. ಆಸ್ತಿ ಅಂತಸ್ತಿಗಳಿಗಾಗಿ ಒಳಸಂಚು ರೂಪಿಸುವರು. ಎಚ್ಚರ, ಬಹಳ ಎಚ್ಚರ ಹೆಜ್ಜೆಯನ್ನು ಇಡಬೇಕು. ಜಾಣತನ ಮುಖ್ಯ. ನಮ್ಮ ಸುತ್ತಲೂ ಇಂತಹ ಅದೆಷ್ಟೋ ಘಟನೆಗಳು ನಡೆದರೂ ಮನುಷ್ಯ ಇನ್ನೂ ಪಾಠ ಕಲಿಯಲಿಲ್ಲ. ನಿಮ್ಮ ಜೀವನದ ಅನುಭವದಿಂದಲೇ ಪಾಠ ಕಲಿಯುವ ಅಗತ್ಯವಿಲ್ಲ. ಸುತ್ತಲೂ ನಡೆಯುವ ಘಟನೆಗಳಿಂದಲೂ ಪಾಠವನ್ನು ಕಲಿತು ಸಹ ಎಚ್ಚರವನ್ನು ವಹಿಸಬಹುದು. ಇನ್ನಾದರೂ ಮೋಸ ಹೋಗಬೇಡ, ಅದಕ್ಕಾಗಿ ಕುಗ್ಗಬೇಡ, ಎಚ್ಚರ ವಹಿಸು, ಜಾಣ ನಡೆಯನ್ನು ಹಾಕುತ್ತಾ ಮುಂದೆ ಸಾಗು. ಇದು ಜೀವನ. ಇಲ್ಲಿ ಯಾರೂ ಆಸರೆಗೆ ಬರುವುದಿಲ್ಲ, ಬರುವುದು ನಮ್ಮ ಜಾಣತನ ಮಾತ್ರ. ಜಾಣತನವೆಂದರೆ ಇನ್ನೊಬ್ಬರಿಗೆ ಮೋಸ ಮಾಡುವುದಲ್ಲ, ನಾವು ಮೋಸ ಹೋಗದ ಹಾಗೆ ಎಚ್ಚರ ವಹಿಸಬೇಕು ಅಷ್ಟೇ. ಜೀವನದಲ್ಲಿ ಅವಶ್ಯಕತೆ ಇದ್ದರೇನೆ ಮಾತನಾಡಿ, ಇಲ್ಲವಾದರೆ ಮೌನವಾಗಿರಿ. ಮೌನಕ್ಕಿಂತ ಕುಡಿಗಳಷ್ಟೇ ಶಕ್ತಿ ಮತ್ತೊಂದಿಲ್ಲ. ಮಹಾ ಸಾಧಕರೆಲ್ಲ ಆಗಾಗ ಮೌನವನ್ನು ಅನುಸರಿಸುತ್ತಾರೆ. ಸಾಧ್ಯವಾದಷ್ಟು ಸಂಭಾಷಣೆಯಲ್ಲಿ ಇತರರ ಪ್ರಸ್ತಾವನೆಯನ್ನು ತರಬೇಡಿ. ಕೆಟ್ಟ ಸಂಭಾಷಣೆಗಳನ್ನು ಯಾವಾಗಲೂ ಇತರರ ಬಗ್ಗೆಯೇ ಚರ್ಚೆಯಾಗುತ್ತದೆ. ಒಳ್ಳೆಯ ಸಂಭಾಷಣೆಗಳು ಸಿದ್ಧಾಂತದ ಮೇಲೆ ಚರ್ಚೆಯಾಗುತ್ತದೆ. ಆದಷ್ಟು ಸಂಭಾಷಣೆಗಳು ಒಳ್ಳೆಯದೇ ವಿಷಯದಾಗಿರಲಿ. ಇದರಿಂದ ಎಲ್ಲರಿಗೂ ಜ್ಞಾನ, ಸಂತೋಷ, ನೆಮ್ಮದಿ ದೊರೆಯುತ್ತದೆ. ಏನೂ ಗೊತ್ತಿಲ್ಲದ ಪ್ರಾಣಿಗಳು ಕೂಡ ನಮ್ಮ ಜೊತೆ ವಿಶ್ವಾಸದಿಂದ ಇರುತ್ತವೆ. ಆದರೆ ಎಲ್ಲ ಗೊತ್ತಿರುವ ಕೆಲವು ಮನುಷ್ಯರು ಮಾತ್ರ ನಂಬಿಸಿ ನಂಬಿಕೆ ದ್ರೋಹವನ್ನು ಮಾಡುತ್ತಿರುವರು. ಶುನಕಕ್ಕೆ ಬಾಲ ಒಂದೇ ಡೊಂಕಾಗಿರುತ್ತದೆ, ಆದರೆ ವಿಶ್ವಾಸದಲ್ಲಿ ಮಾತ್ರ ಅದನ್ನು ಮೀರಿಸಿದ ಜೀವಿ ಮತ್ತೊಂದಿಲ್ಲ. ಕೆಲವು ಮನುಷ್ಯನಿಗೆ ಬುದ್ಧಿ ಡೊಂಕಾಗಿರುತ್ತದೆ. ನಂಬಿದವರನ್ನು ಮುಳುಗಿಸುವುದರಲ್ಲಿ ಅವರನ್ನು ಮೀರಿದವರು ಮತ್ತೊಬ್ಬರಿಲ್ಲ.
ಶುನಕಕ್ಕೆ ಇರುವ ಬಾಲವನ್ನು ಸರಿಪಡಿಸಬಹುದೇನೋ, ಆದರೆ ಕೆಲವು ಮನುಷ್ಯರ ಬುದ್ಧಿಯನ್ನು ಮಾತ್ರ ಯಾವತ್ತೂ ಸರಿಪಡಿಸಲಾಗುವುದಿಲ್ಲ. ಯಾವಾಗ ಏನು ನಡೆಯುತ್ತದೆ ಎಂಬುದು ಯಾರ ಕೈಯಲ್ಲೂ ಇರುವುದಿಲ್ಲ. ಆದರೆ ಯಾವಾಗ ಯಾವ ರೀತಿ ವರ್ತಿಸಬೇಕು ಎನ್ನುವ ವಿಚಾರ ಮಾತ್ರ ನಿನ್ನ ಕೈಯಲ್ಲಿರಬೇಕು. ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.